ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಭರ್ಜರಿಯಾಗಿ ಸರ್ಜರಿ ಮಾಡಿದ ಡಾಕ್ಟರ್ ಮಂಜುನಾಥ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರ, ಈ ಹಿಂದೆ ಚುನಾವಣೆ ಬಂತಂದ್ರೆ ಸಾಕು, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಸಹ ಅಷ್ಟು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಯಾರೂ ಸಹ ಗೆಲ್ಲೋದಕ್ಕೆ ಆಗ್ತಾ ಇರಲಿಲ್ಲ. ಅವರ ವಿರುದ್ಧ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಆ ರೀತಿಯಾಗಿ BJP ಅವರಾಗಿರ್ಬಹುದು ಅಥವಾ JDS ಪಕ್ಷದವರೇ ಆಗಿರಬಹುದು, ಯಾರೋ ಒಬ್ಬ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಸುಮ್ಮನೆ ಚುನಾವಣಾ ಅಭ್ಯರ್ಥಿ ಅಂತ ಘೋಷಿಸ್ತಾ ಇದ್ರು ವೀಕ್ಷಕರೇ. ಆದರೆ ಈ ಬಾರಿಯ ಅಂದರೆ 2024ರ ಚುನಾವಣಾ ಫಲಿತಾಂಶ ಹಲವು ಅಚ್ಚರಿ ಫಲಿತಾಂಶಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲೂ ಕರ್ನಾಟಕದ ಹೈ ವೋಲ್ಟೇಜ್ ಕಣವೆಂದೇ ಬಿಂಬಿತವಾಗಿದ್ದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಖ್ಯಾತ ಹೃದಯ ರೋಗ ತಜ್ಞ ಡಾಕ್ಟರ್ ಮಂಜುನಾಥ್ ಅಭೂತಪೂರ್ವ ಗೆಲುವು ಸಾಧಿಸುವ ಮೂಲಕ ಅಚ್ಚರಿ ಫಲಿತಾಂಶವನ್ನ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದ ಕಾಂಗ್ರೆಸ್ ಅಭ್ಯರ್ಥಿ ಸಾಮಾನ್ಯ ಅಭ್ಯರ್ಥಿ ಅಲ್ಲ. 15 ವರ್ಷಗಳಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ವಿಜಯ ಪತಾಕೆಯನ್ನ ಆರಿಸಿ modi ಅಲೆಯ ಸಂದರ್ಭದಲ್ಲೂ ಸಹ ಏಕಾಂಗಿಯಾಗಿ ರಾಜ್ಯದಿಂದ ಗೆದ್ದಂತಹ ಕನಕಪುರ ಬಂಡೆ DK Shivakumar ಸಹೋದರ DK Suresh. ರಣಕಣದಲ್ಲಿ ಹೋರಾಡುವ ಕಲಿ ಯಾರೆಂಬ ಹುಡುಕಾಟದಲ್ಲಿದ್ದ JDS ಹಾಗೂ BJPಗೆ ಕಣ್ಣಿಗೆ ಬಿದ್ದಿದ್ದು ಹೃದಯವಂತ ತಮ್ಮ ಸರಳ ಜೀವನ ಕ್ರಮಗಳ ಮೂಲಕ ಜನಮನ ಗೆದ್ದಿದ್ದ ಜಯದೇವ ಹೃದಯ ರೋಗ ಸಂಸ್ಥೆಯ ಮಾಜಿ ಮುಖ್ಯಸ್ಥ, ಮಾಜಿ ಪ್ರಧಾನಿ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್.
ನೆರಳ ನೀಡೋ ಮರ ನಿಂದು
BJP ಕೆಲವೊಮ್ಮೆ ಅಚ್ಚರಿ ಅಭ್ಯರ್ಥಿಗಳ ಆಯ್ಕೆ ಮಾಡುವುದಕ್ಕೆ ಹೆಸರುವಾಸಿ. ಹಾಗೆ ಈ ಬಾರಿ ಸಹ ದೇವೇಗೌಡ ಅಳಿಯ ಮಂಜುನಾಥ್ ರವರನ್ನ BJP ಅಭ್ಯರ್ಥಿಯಾಗಿ ಘೋಷಿಸಿದ ತಕ್ಷಣ ರಾಜಕೀಯ ಪಂಡಿತರು, ಕಾಂಗ್ರೆಸ್ ನಾಯಕರು DK ಸುರೇಶ್ಗೆ ಮಂಜುನಾಥ್ ಯಾವ ಹಂತದಲ್ಲಿಯೂ ಸವಾಲು ಒಡ್ಡುವುದು ಅಸಾಧ್ಯ ಎಂಬಂತೆ ಮಾತಾಡುತ್ತಿದ್ದರು. ತನ್ನ ಮಾವ ಕಟ್ಟಿ ಬೆಳೆಸಿದ JDS ಬಿಟ್ಟು BJPಯಿಂದ ಸ್ಪರ್ಧಿಸಿದ್ದ ಮಂಜುನಾಥ್ ಬಗ್ಗೆ ಹಲವಾರು ಲೇವಡಿಯನ್ನ ಮಾಡಿದ್ದರು. ಆದರೆ ಇದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಮಂಜುನಾಥ್ ಸ್ಥಳೀಯ ನಾಯಕರ ವಿಶ್ವಾಸ ಪಡೆದು ಚುನಾವಣೆಯನ್ನ ನಡೆಸಿದರು. ಮತದಾರರ ಪ್ರಭು ಡಾಕ್ಟರ್ ಕೈ ಹಿಡಿದು ಅವರ ಸೇವೆಯನ್ನ ಬಯಸಿದ್ದಾರೆ.
ಒಟ್ಟು 19 ಲಕ್ಷ ಅಧಿಕ ಮತದಾರರು ಇರುವ ಈ ಕ್ಷೇತ್ರದಲ್ಲಿ bjp ಯಿಂದ ಸ್ಪರ್ಧಿಸಿದ ಡಾಕ್ಟರ್ ಮಂಜುನಾಥ್ 10,79,002 ಮತಗಳನ್ನ ಪಡೆದರೆ, ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಡಿಕೆ ಸುರೇಶ್ 8 ಲಕ್ಷ ಮತಗಳನ್ನ ಪಡೆದಿದ್ದಾರೆ. ಗೆಲುವಿನ ಅಂತರ ಸುಮಾರು 2 ಲಕ್ಷ ಮತಗಳಾಗಿದ್ದು ಯಾರೂ ನಿರೀಕ್ಷಿಸದ ಫಲಿತಾಂಶ ಹೊರಬಿದ್ದಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ನ 5 ಶಾಸಕರಿದ್ದರೂ ಡಿಕೆ ಸುರೇಶ್ ಗೆಲುವು ಸಾಧ್ಯವಾಗದಿರುವುದು ಅಚ್ಚರಿ ಮೂಡಿಸಿದೆ. ಸ್ವತಃ ಇವರ ಅಣ್ಣ ಉಪಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿರುವಾಗಲೇ ಎದುರಾಗಿರುವ ಈ ಸೋಲು ಆಘಾತ ನೀಡಿರುವುದಂತೂ ಸುಳ್ಳಲ್ಲ. ಸ್ವಕ್ಷೇತ್ರ ಕನಕಪುರ ಹೊರತುಪಡಿಸಿ ಬೇರೆ ಯಾವುದೇ ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕಾಂಗ್ರೆಸ್ ನಿರೀಕ್ಷಿತ ಮತಗಳನ್ನು ಪಡೆದಿಲ್ಲ. ಕುಣಿಕಲ್, ಆನೇಕಲ್, ಮಾಗಡಿ, ರಾಮನಗರ ಭಾಗಗಳಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಪ್ರಬಲವಾಗಿದ್ದು, ಇಂತಹ ಕಡೆಗಳಲ್ಲಿಯೂ ಕೂಡ bjp ಹೆಚ್ಚು ಮತ ಪಡೆದಿರುವುದು ಡಾಕ್ಟರ್ ಮಂಜುನಾಥ್ ಒಳ್ಳೆಯ ಕೆಲಸಗಳಿಗೆ ಜನ ನೀಡಿದ ಉಡುಗೊರೆಯಾಗಿದೆ. ಒಟ್ಟಾರೆ ಕರ್ನಾಟಕದ ಹೈ ವೋಲ್ಟೇಜ್ ಕಣವಾಗಿದ್ದ ಬೆಂಗಳೂರು ಗ್ರಾಮಾಂತರದ ಮತದಾರರು ಡಿಕೆ ಸುರೇಶ್ ಎಂಬ ಪ್ರಬುದ್ಧ ಹಾಗೂ ದಿಟ್ಟ ರಾಜಕಾರಣಿಯನ್ನ ವಿಶ್ರಾಂತಿಗೆ ಕಳಿಸಿಕೊಟ್ಟಿದ್ದು ಡಾಕ್ಟರ್ ಮಂಜುನಾಥ್ ಮೇಲೆ ನಿರೀಕ್ಷೆಯ ಭಾರ ಹೆಚ್ಚಾಗಿದೆ. ಜನರ ನಿರೀಕ್ಷೆಯಂತೆ ಡಾಕ್ಟರ್ ಮಂಜುನಾಥ್ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವರೆ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.